काय सोय करीना हेच गटरांचं. आता 4 महिने झाले पाणी थांबून. ಒಟ್ಟು सोय काय करायला तयार नाही. सांगितले तरी बी ऐकले नाही काय नाही.
ಒಂದು 6, 7, 8 ತಿಂಗಳ.
तरी बी काय करायला तयार नाही.
8 ತಿಂಗಳಿಂದ ಗಟರ್ ಬ್ಲಾಕ್ ಆಗಿ ನೀರ್ ನಿಲ್ಲತೈತ್ರಿ. ಸ್ವಚ್ಛತಾ ಅಂತೂ ಮೊದ್ಲೇ ಇಲ್ರಿ. ಕಾರ್ಪೊರೇಷನ್ ಎತ್ತರಿ ಕಂಪ್ಲೇಂಟ್ ಕೊಟ್ಟು ಯಾರು ಅದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ರಿ ಇದುವರೆಗೂ. ಇಲ್ಲಿ ಸಣ್ಣ ಮಕ್ಕಳ ಹಾದಾಡಕ ಸ್ಕೂಲ್ ಹೋಗ್ಬೇಕಾದ್ರೆ ಬಾಳ ಪ್ರಾಬ್ಲಮ್ ಆಗತೈತ್ರಿ. ಮತ್ತೆ ಡೆಂಗ್ಯೂ ಅದು ಇದು ಬಾಳ ಹೆಲ್ತ್ ಪ್ರಾಬ್ಲಮ್ ಆಗತೈತ್ರಿ. ಸ್ವಲ್ಪ ಅದ್ರ ಬಗ್ಗೆ ಯಾರಾದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಂತ ಕೇಳ್ಕೊತೇವೆ ಸರ್. ಇದು Maruti Nagar, first cross Maruti Nagar.
ನಿಂತಾವು. ಏನು ಇದ್ರ ಬಗ್ಗೆ ಏನು ಕೇರ್ ಮಾಡುದಿಲ್ಲ, ಏನಿಲ್ಲ. ಹುಳ ಬರ್ತಾವ್ರಿ. ಮತ್ತ ಸ್ವಲ್ಪ ಅದ್ರ ಬಗ್ಗೆ ನೋಡ್ಲಾ. 7-8 ತಿಂಗಳ ಆತ್ ಮತ್ತೆಲ್ಲ ಹಿಂಗ ನಮ್ಮನ್ ನಿಂತಾವು. ಪಾಪ ಅಡ್ಡಾಡ ಏನು ರಸ್ತಾ ಇಲ್ಲ, ಏನಿಲ್ಲ.
ಇಲ್ಲಿ MLA ಬಂದು ಹೋಗಿದ್ರ?
ಯಾರು ಯಾರು ಅದ್ರ ಬಗ್ಗೆ ಏನ್ ದಾನ್ ಮಾಡಿಲ್ರಿ.
ಬಂದ್ ಯಾರು ಬಂದೇ ಇಲ್ಲ ಇಲ್ಲಿ. ಯಾರು ದಾದ ಮಾಡಿಲ್ರಿ.
ಬರ್ತಾರ್ರಿ, ನೋಡ್ತಾರ್ರಿ, ಹೋಗ್ತಾರ್ರಿ.
ನಾವು ಒಂದ್ ನಾಲ್ಕ್ ಸರಿ ಹೋಗ್ ಬಂದಿದ್ವಿ.
ಅವ್ರ ಸರ್ ಅನ್ನ ಬಂದ್ ಹೋಗ್ಯಾರಲ್ರಿ, MLA sir ಅನ್ನ. ಅವ್ರಿಗೇನ್
ಇಲ್ಲಿ ಎಷ್ಟು ಜನ ಏರಿಯಾದ ಜನ ಎಲ್ಲ ಹೋಗಿ ಅವ್ರಿಗೆ ವಿಷಯ ತಿಳಿಸಿದ್ರು ಇದುವರೆಗೆ ಯಾವ್ದೇ ಆಕ್ಷನ್ ತಗೊಂಡಿಲ್ರಿ ಸರ್.
ನೋಡ್ ಹೋಕಾರ.
ಯಾವ್ದೇ ಶಾಸಕರು ಇಲ್ಲಿ ತನಕ ಬಂದ್ ನೋಡ್ತಾರ್ರಿ, ಹೋಗ್ತಾರ್ರಿ. ಇಲ್ಲಿ ಯಾರು ಆಕ್ಷನ್ ತಗೊಂಡಿಲ್ಲ ನೋಡ್ರಿ. ಅವ್ರಂತೂ ಸಮೀಪ ಇಲ್ರಿ ಯಾರು.
ಗ್ಯಾಸ್ ಒಲೆ ಹೇಳ್ತಾನಿ.
ಶಿವಾನಂದ್ ಹಿರೇಮಠ್, ಎಕ್ಸ್ ಆರ್ಮಿ ರೀ. ಆರ್ಮಿ ಪರಿವಾರ ಇಲ್ಲ ಅಂದ್ರ ಒಂದ್ 10-20 ಪರಿವಾರ ಐತಿ ಇಲ್ಲಿ. ನಾವು ಹಳ್ಳಿಯವ್ರಿ. ಹಳ್ಳಿಯಾಗ ವಾತಾವರಣ ಒಳ್ಳೇದಿರ್ತೈತಿ. ಸ್ಮಾರ್ಟ್ ಸಿಟಿ ಮಾಡಿದ ಮ್ಯಾಗ ಇದು ಬೆಳಗಾವ್ ಸ್ಮಾರ್ಟ್ ಸಿಟಿ ಅಂತ ಹೇಳಿದ ಕೆಲಸ ಆ ಉದ್ದೇಶಕ್ಕೋಸ್ಕರ ನಾವ್ ಇಲ್ಲಿ ಬಂದದ್ದು. ಒಂದ್ ಮನಿ ಕಟ್ಕೊಂಡ್ ಚಂದಂಗಿ ಇಲ್ಲಿ ಇರ್ಬೇಕು, ಮಕ್ಕಳ ಎಜುಕೇಶನ್ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಬಂದದ್ದು. ಇಲ್ಲಿ ವಾತಾವರಣ ನೋಡ್ಬೇಕಂತಂದ್ರ ಹಳ್ಳಿಯ ಬೆಸ್ಟ್ ಅನಿಸ್ತಾ ಇದೆ ಏನ್ರಿ. ಪ್ಲೀಸ್ ಇದಕ್ಕ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರ್ಲಿ, ಬಂದ್ ಕೆಲಸ ಜಲ್ದಿ ಇದ್ರದ್ದು ಆಕ್ಷನ್ ತಗೊಂಡ್ ಕೆಲಸ ಮಾಡ್ಬೇಕ್ರಿ. MLA ಅವ್ರು ಇಲ್ಲ ಅಂದ್ರೆ 3ರಿಂದ 4 ಸಲ ಬಂದಿದಾರ, ಮಾಡಿ ಕೊಡ್ತೇವೆ ಮಾಡಿ ಕೊಡ್ತೇವೆ ಅಂತಿದಾರ, ಏನ್ ಮಾಡಕ್ ಆಗ್ತಿಲ್ಲ. ಮತ್ತ ಒಂದೇ CM ಅವ್ರ ಜನತಾ ದರ್ಶನದೊಳಗ ನಾವು ಅಷ್ಟ್ರು ಹೋಗಿ ಕ್ಯಾಸ್ ಅಪ್ಲಿಕೇಶನ್ ಕೊಟ್ಟದ್ರಿ. ಇದು ಅಪ್ಲಿಕೇಶನ್ ಅದ್ರೊಳಗೆ ಮತ್ತೆ ಶಾಂಕ್ಷನ್ ಆಗೈತೆ ಅಂತ ಹೇಳಿ ತೋರಿಸಿದಾರೆ. ಇದು ಯಾಕೆ ಆಗ್ತಾ ಇಲ್ಲ ಏನೋ ನಮಗ್ ಗೊತ್ತಿಲ್ರಿ ಅದ್ರ ಬಗ್ಗೆ. ಯಾಕಂದ್ರೆ ನಾವು ಆ ಕೆಲಸದೊಳಗೆ ಬಿಜಿ ಇರ್ತೇವ್ರಿ. ಈ ಮನಿಯೊಳಗ ಹೆಣ್ಮಕ್ಳಿಗೆ ತ್ರಾಸ ಆಗ್ತಾ ಇದೆ, ಮಕ್ಕಳಿಗೆ ಎಲ್ಲರಿಗೂ ತ್ರಾಸ ಆಗ್ತಾ ಇದೆ. ಇಲ್ಲಿದ್ದಂತ ಬುಜುರ್ಗ್ ಎಲ್ಲಾ ವ್ಯಕ್ತಿಗಳಿಗೂ ಬಹಳ ತ್ರಾಸ ಆಗ್ತಾ ಇದೆ. ಇಲ್ಲಿಂದ್ರ ಒಂದ್ ಏರಿಯಾ ಐತಿ ಫುಲ್ ಕಂಪ್ಲೀಟ್ ಅದ, ನೀರು ಹೋಗಾಕನ ಆಗಂಗಿಲ್ಲ ಅವ್ರಿಗೆ ಏನ್ರಿ. ಅದಕ್ಕ ಒಂದ್ ಸ್ವಲ್ಪ ನೀವು ಇದ್ರ ಮ್ಯಾಗ ಹೆಚ್ಚ ಗೌರ್ ತಗೊಂಡ್ ಕೇಸ್ ಮಾಡಿಕೊಡ್ಬೇಕಂತ ಕೇಳ್ಕೊತೇವ್ರಿ.
ಎಲ್ಲ ಕಾಲೇಜ್ ಎಲ್ಲ ನಿಂತ್ ಬಿಟ್ಟತಿ. ಇಲ್ಲಿ ಜನರಿಗೆಲ್ಲ ಸಾಮಾನ್ಯ ಜನದ ಅಲ್ಲಿ ಬಡ ಜನರು, ಕುರಿಕಾರರು, ರಾಜಕೀಯ ತೀರಾ ಹಿಂದುಳಿದವರು. ಶಾಸಕರ ಹತ್ತಿರ ಹೋಗ್ಲಿಕ್ಕೆ ಕೂಡ ಹಿಂದ್ ಅನ್ಸುತ್ತ ಜನ. ಆ ಬಳಿಕ ಕಾರ್ಪೊರೇಟ್ ಇಲ್ಲಿ ಬರುವುದಿಲ್ಲ. ಬಂದ್ರು ಕೂಡ ಅವ್ರನ್ನ ನೋಡಿ ಹೋಗ್ಬಿಡ್ತಾರೆ. ಅನೇಕ ಅಧಿಕಾರಿ ಕಳಿಸ್ತಾರೆ, ಅವ್ರು ನೋಡ್ಕೊಂಡು ಫೋಟೋ ತಗೊಂಡು ಹೋಗ್ಬಿಡ್ತಾರೆ. ಅದಕ್ಕೊಂದು ಏನಾದ್ರೂ ಮಾಡ್ಲಿಕ್ಕೆ ಸರ್ಕಾರಕ್ಕೆ ನಿಮ್ಮಿಂದ ಎಷ್ಟಾಕೈತೆ ಅಷ್ಟ್ ನೀವು ಮಾಡ್ರಿ. ಮತ್ತೆ ಇದನ್ನ ಬರ್ತೀರಿ, ಫೋಟೋ ತಗೊಂಡು ನೀವು ಹೋಗ್ಬೇಡ್ರಿ. ಇದು ಎಲ್ಲಾರು ಹೈಲೈಟ್ ಮುಖಪುಟದಲ್ಲಿ ಕೊಡ್ರಿ. ಏನು ಬರೀ ಎಲ್ಲಾರು ಮೂಲ್ಯಾಗ ಕೊಟ್ಟು ಬಿಡ್ಬೇಡ್ರಿ. ಜನ ನೋಡ್ತಾರೆ, ತಿರುವಿ ಹಾಕ್ತಾರೆ, ಮುಗಿದ್ ಹೋಗ್ತೈತಿ. ಆ ರೀತಿ ಮಾಡಿದ್ರೆ ಮಾಡ್ರಿ. ತೀರಾ ಜನನ್ನ ಈ ರೀತಿ ಮಾಡ್ಬೇಡ್ರಿ. ಚಿಕ್ಕ ಮಕ್ಕಳು, ಆ ಬಳಿಕ ಹೆಣ್ಮಕ್ಳು, ಹಾವ ಜರ್ಲಿ ಬಂದ ಹಾಸಿಗೆಯಲ್ಲಿ ಬರ್ತಾ ಇದ್ದಾವ ಅವರಲ್ಲಿ. ಅದೇ ಜನ ಸಹಕಾರ ಮಾಡ್ಕೊಂಡ್ ತಮ್ಮ ದುಡಿಮೆಯನ್ನು ಮಾಡ್ತಾ ಇದ್ದಾರೆ ಜನ. ಅದಕ್ಕೆ ಇದಕ್ಕೊಂದು ಏನೋ ಪರ್ಯಾಯ ಕಂಡು ನಿಮ್ಮಿಂದ ಎಷ್ಟಾಕೈತಿ ಅಷ್ಟು ನೀವು ಮಾಡ್ರಿ. ಇಲ್ಲಿ ಜನನ ಮಾಡ್ತಾ ಇದ್ದಾರೆ, ಶಾಸಕರ ಕಡೆ ಹೋಗ್ತಾರ, ಬರ್ತಾರ, ನಡೆದೈತೆ ಪ್ರಯತ್ನ ಅಂತ ಎಷ್ಟೋ ರಾಜ್ಯದಲ್ಲಿ ಆಗ್ತಾ ಬೆಳೆದ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ನಿಮ್ಮಿಂದ ಎಷ್ಟಾಗತ್ತೆ ಹೈಲೈಟ್ ಮಾಡ್ರಿ, ಅದ್ ಸ್ವಲ್ಪ ಜನರಿಗೆ ಗೊತ್ತಾಗುವಂಗ್ ಮಾಡ್ರಿ. ಆ ಮೇಲಧಿಕಾರಿಗಳಿಗೆ, ಕಾರ್ಪೊರೇಷನ್ದವ್ರಿಗೆ, ಅವರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಏನು ಯಾರು ಎಲ್ಲದ ಹಾಳು ಮಾಡಿದ್ದಾರೆ. ಯಾಕಂದ್ರೆ ಬೆಳಗಾವಿ ಸಿಟಿ ಸ್ಮಾರ್ಟ್ ಸಿಟಿ ಅಂತೇಳಿ ಈ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ ನಾನು. ಸಾವಿರಾರು ಕೋಟಿಗಟ್ಟಲೆ ಬರ್ತೈತಿ, ಎಲ್ಲಿ ಹೋಗ್ತೈತಿ ಗೊತ್ತಾಗ್ತಾ ಇಲ್ಲ. ಇಲ್ಲೇ ಬೆಳಗಾವಿ ಪಕ್ಕದಲ್ಲಿ, ಮೇನ್ ರೋಡ್ ಪಕ್ಕದಲ್ಲಿ ಐತಿ. ಅನೇಕ ಜನ ಎಲ್ಲ ಮಾನ್ಯ ಮಾನ್ಯ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಎಲ್ಲರೂ ಇಲ್ಲಿ ಇಲ್ಲೇ ಪಾಸಾಗಿ ಹೋಗ್ತಾರೆ. ಪಾಸಾಗಿ ಏರ್ಪೋರ್ಟ್ಗೆ ಹೋಗಿ ಹೋಗ್ತಾರ. ಅದಕ್ಕೆ ಇದನ್ನ ಏನಾರ ಕ್ರಮ ತಗೊಂಡು ನಿಮ್ಮಿಂದ ಎಷ್ಟಾಕೈತಿ ನೀವು ಮಾಡಿ ಅಂತಾರೆ. ಯಾಕೆ ಜನ ದುಡಿಮೆಗಾರದಾರ ಇಲ್ಲಿ ಎಲ್ಲಾರು ಪಾಪ ಐತಿ, ಅದಕ್ಕೆ ಮಾಡ್ರಿ.